ಒಟ್ಟ ಒಂದ್ ದಗದ್ ಅನ್ನಂಗಿಲ್ಲ, ಬಗಸ್ ಅನ್ನಂಗಿಲ್ಲ. ಆ ಬಿಳಿಚ ಅರ್ಬಿ ಹಾಕೊಂಡ್ ಒಳ್ಳೆ ಚೇರ್ಮನ್ಗೊಳಗತೆ ಊರಾಗ ಅಡ್ಡಾಡ್ಕೊತ ಹೊಕ್ಕಾನ. ಮನ್ಯಾಗ ಕಾರ್ ಇಲ್ಲ, ಹಸಿ ಮೆಣಸಿಕಾಯಿ ಖಾರ ಅರ್ದ್ ಒಣಗಿ ಮಾಡ್ಬೇಕೀಗ. ಆ ಬ್ಯಾಳಿ ಸಾರ ಟಮಾಟಿ ಸಾರ ತಿಂದ್ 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 ತಿಂದ ನಾಲ್ಗಿ ಕೆಟ್ಟ ಹೋಗೇತ್ ನಂದು. ಆ ನಮ್ಮವ್ವ ಬಂದ ನಾಕ್ ದಿವ್ಸ ಆತ, ಒಂದ್ ದಿವ್ಸ ತತ್ತಿ ತಂದ್ ಕೊಡ್ವಾಲ್, ಒಂದ್ ದಿವ್ಸ ಚಿಕನ್ ತಂದ್ ಕೊಡ್ವಾಲ್. ಆ ನಮ್ಮವ್ವ ಅಂದ್ರ ಇವನ್ ಕಣ್ಣಾಗ ನರಜ್ ಗತೆ ಕಾಣಕತ್ಯಾಳ ಯಾಂಬಾಲ್. ಹ್ಮ್ ನಾನು ಏನು ಮಾಡಂಗ ಇಲ್ಲ, ಬರ್ಲಿ ಅವ ಒಟ್ಟ ಊರಾಗ ಹೋಗ್ಯಾನು ಬರ್ಲಿ. ಬಂದಿಂದ ನೋಡಿ ಇದ ಸಾರ್, ಇದ್ ಬ್ಯಾಳಿ ಸಾರ್. ಹೋಗ್ಯಾನ ಊರಾಗ, ಇನ್ನ ಮನಿ ಕಡೆ ಬರೋದ್ ಯಾತ್ರಿ ಇಲ್ಲ. ಆ ಏನ್ ಮಾಡ್ಬೇಕ್ ಇಲ್ಲಿ ಮನ್ಯಾಗ ಏನು ಇಲ್ಲ. ನಮ್ಮವ್ವ ಬಂದಾಳ ಒಂದ್ ಸಿಂಗಲ್ ಚಾ ಮಾಡ್ಬೇಕಂದ್ರ ಸಕ್ರಿ ಇಲ್ಲ, ಚಾ ಪುಡಿ ಇಲ್ಲ. ಆ ಬರ್ಲಿ ಅವ್ ಎಷ್ಟೊತ್ತಿ ಬರ್ತಾನ ಬರ್ಲಿ, ನಾನು ಕುಂದಿರ್ತೀನಿ ಇಲ್ಲಿ ಬಾಗಲ್ದಾಗ. ಒಟ್ಟ ಬ್ಯಾಳಿ ಸಾರ್ ತಿಂದ್ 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 ಬಾಯಿ ಹೊಲಸಾಗಿ ಹೋಗೇತ್ ನೋಡಿ ಅವ್ವ. ಆ ಏನ್ ಮಾಡ್ಲಿ, ಅದಲ್ಲ ಟಮಾಟಿ ಸಾರ ಗೊಂಜಾಳ ರೊಟ್ಟಿ ಮಾಡೇನಿ, ಬಾ ಊಟ ಮಾಡಕತ್ತ.
ತಂಗಿ ಅಡಿಗೆ ಏನ್ ಮಾಡ್ಯದಿ? ಅದನ್ನೆಲ್ಲಾ ಬ್ಯಾಡವ್ವ, ನನ್ನ ಬಾಯಿ ಬಾಳ ಹೊಲಸಾಗೈತಿ.
ಮತ್
ಒಟ್ಟ ಬೆಳ್ಳುಳ್ಳಿ ಖಾರ ಹುಳ್ಳ ನುಚ್ಚ ಮತ್ತ ಅಟ ಬದ್ನಿಕಾಯಿ ಚಟ್ಟ ಅದು ಇದ್ರ ಮಾಡ್ಯವ್ವ, ಮಾಡಿ ಕೊಡಟ್ ತಿತ್ತನ.
ಚಟ್ ಅದು ಬ್ಯಾಡ ಯವ್ವ. ಒಂದ್ ಎರಡ್ ಕಿಲೋ ಹೋತಿನ ಮಟನ್ ತರಸ್ತನ, ಎರಡ್ ಕಿಲೋ ಹೋತಿನ ಮಟನ್ ತರಿಸಿ ಕಮ್ಮಗ ಸುಕ್ಕ ಮಾಡಿ ಕೊಡ್ತನು, ತಿಂದ ಬಾಯನ್ ಹೊಲಸ್ ಕಳ್ಕೊಳಕ್ಕೆ.
ಅದನ್ನಾರ ಮಾಡಿ ಹಾಕ ಯವ್ವ ಅಟ.
ಹಾ ನಿನ್ ಹಳೆ ಊರಾಗ ಹೋಗ್ಯಾನ ಗಪ್ ಬರ್ಲಿ, ಬರಾಂಟ್ಲೆ ರೊಕ್ಕ ಇಸ್ಕೊಂಡ ಮಟನ್ ಹೋತಿನ ಮಟನ್ ತರಸ್ತನ ಅವ್ನು ನಿನ್ ಹಳ್ಯಾನ ಕೈಲೆ.
ಹಂಗ ಮಾಡ್ಯವ ಕಮ್ಮಗಟ್ ಎಣ್ಣೆ ಅದು ಹಾಕಿ ಅಟ್ ಸುಕ್ಕ ಅದು ಮಾಡಟ್.
ಹಾ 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 ಆತ್ ಬಾ ಯವ್ವ, ಅನಕ ಬ್ಯಾಳಿ ಸಾರ ರೊಟ್ಟಿ ತಿನ್ನಕ್ಕೆ ಬಾ.
ನಡಿಯವ ಹಂಗಾರ.
ಬಾ ಬರ್ತಾನ ಅನಕ ಗುಡ್ದ.
ಈ ನೀರ್ ತೊಂಬ ಒಂಚರ್ಗೆ.
ತಗೋರಿ ನೀರ್ ಬೇಡ್ರನಲ್ಲ.
ಹಾ, ನೀರನ್ನ ಕೇಳಿದ್ದ.
ಹಾ ನೀರ್ ಹಾಕುಳ ಚಾಲೂನ ನಿಮ್ದೇನ್ ಮನಿಗ್ ಬಂದ್ರಪ್ನ.
ಅತ್ತಿ
ಅದಾಡ್ರಿ ಅತ್ತಿ ಒಳಗ. ಅತ್ತಿದ ಈಗ ನೆನಪಾಗೈತಿ, ಅತ್ತಿ ಬಂದ್ ನಾಕ ನಾಲ್ಕ್ ದಿನದ ಹೊತ್ತಾತ. ಆ ನಾವ್ ಮಾಡಿದಂತದ ತಿಂದ ಸುಮ್ ಕುಂದ್ರಾತೈತಿ, ಬಾಯಿ ಹೊಲಸಾಗೈತಿ ತಂಗಿ, ಬ್ಯಾಳಿ ಒಣಗಿ ತಿಂದ್ ತಿಂದ ಅನ್ನಾಕತ್ಯಾಳ. ನಮ್ಮವ್ವ ಬಂದಾಳ ಅನ್ನೋ ಕಬ್ರಿ ಇಲ್ಲ. ಅತ್ತಿ ಎದ್ರಕ್ ಹೆಂಗದದಿ ಆರಾಮದದಿ ಏನ್ ಕೇಳೋದ್ ಹೇಳೋದ್ ಏನ್ ಇಲ್ಲ. ಆ ಒಳ್ಳೆ ಬಿಳಿಚ ಎರ್ಬಿ ಹಾಕೊಂಡ್ ಒಟ್ಟ ಅವ್ರ ಕರ್ದಾರ ಇವ್ರ ಕರ್ದಾರ ಅಂತ ಅಡ್ಯಾಡ್ಕೋತ ಹೊಕ್ಕೀರ್ ಬರೇ. ಆ ನಮ್ಮವ್ವ ಬಂದಂದ್ರ ಒಂದ್ ತತ್ತಿ ತಂದ್ ಕೊಟ್ಟಾರ್ಯೋ, ಏನ್ ಒಂದ್ ಚಿಕನ್ ತಂದ್ ಕೊಟ್ಟಾರ್ಯೋ, ಏನ್ ಮಟನ್ ತಂದ್ ಕೊಟ್ಟಾರ್ಯೋ, ಏನು ಕೇಳಬೇಡ ಹೋಗ್ರಿ. ಈಗ ಜಮಖಂಡಿಗ್ ಹೋಗಿ ಎರಡ್ ಕಿಲೋ ಹೊಂತಿನ ಮಟನ್ ತಗೊಂಬರೋ.
ತೆರಬಾಯಿ ಹೆಂಗ್ಸ ಬಾಯಿ ಉಸುಲರಿ ಆರಸ್ಕೊ ಒಂದಿಟ್ಟ ಒಂದ್ ಸೌಂಡ್ ಹಂಗ ಹೇಳಕತ್ತಿದ್ದಿಲ್ಲ. ಆ ಎಲ್ಲಿ ತಂದು ಕೊಡ್ಬೇಕ? ಆ ನೀ ದಗದಕ್ ಹೋಗಂಗಿಲ್ಲ, ನಾವು ದಗದಕ್ ಹೋಗಂಗಿಲ್ಲ, ದಗದಕ್ ಹೋದ್ರ ಸರಿಯಾಗಿ ಪಗಾರ ಕೊಡಂಗಿಲ್ಲ. ನಿಮ್ಮ ಅವ್ವ ಬಂದಾಳತ್ತ ಮಟನ್ ತಗೊಂಬಾತ ತತ್ತಿ ತಗೊಂಬಾತ ಇದ್ದಂತದ ಮಾಡಿ ಹಾಕ.
ನಮ್ಮವ್ಗ ಆ ನಿಮ್ಮ ಪೌನ್ಯಾರ್ ಬಂದ್ರ ನೀವು ಬಿಡ್ತೀರೇನ? ಚಿಕನ್ ತರ್ತೀರಿ, ಮಟನ್ ತರ್ತೀರಿ, ನಾನ ರಗಡ್ ಸಲ ಮಾಡಿ ಮಾಡಿ ಹಾಕೇನ್ ನಿಮ್ ಪೌನ್ಯಾರ್ಗಿ.
ಏಯ್ ದುರ್ಗವ್ವ, ಏನ್ ಅವು ಬಂದಾಗಿಂದ ಒಟ್ಟು ಗೆಜ್ಜಿ ಕಟ್ಟಿ ಕುಣ್ಯಾಕ ಹತ್ತಿದಿಲ್ಲ ಮನ್ಯಾಗ.
ಆ ಹೌದ್ ಮತ್ತ.
ಇದ್ದಂತದ ಮಾಡಿ ಹಾಕಿ ಬಾಳೆ ಮಾಡೋದು ಕಲ್ಕೋ, ಅದು ಬಾಳೆ ಒಂಥರ ಲಕ್ಷಣ.
ಹಾ ಹಾ ಇಲ್ಲ, ಅದೇನ್ ಹೇಳ್ಬ್ಯಾಡ್ರಿ ನನಗ್.
ಇಲ್ಲದ ಬಯಸಿ ಬಡತನ ತಗೊಂಡು ದೇನೆ ಕೈಯಲ್ಲಿ ಮೂಲಕ್ಕಿ ಆ
ಆ ಉಪಾಸ ಇದ್ರ ದೇನೆ ಹೊಕ್ಕತೇನ? ಆ
ಉಪಾಸ ಇರತ್ತೆ ಹೇಳಾಕತ್ತಿಲ್ಲ. ಗಡ್ಡಿ ಕೊಡ್ತೀನಿ ನಿನಗೆ, ಇದ್ದಂತದ ಮಾಡಿ ಹಾಕಿರ್ಲಿಕ್ಕೆ ಆಕಿನ ಊರ್ ಕೆಲಸ.
ಇಲ್ಲ, ನೀ ಮಟನ್ ಹೋಂತಿನ ಮಟನ್ ಎರಡ್ ಕಿಲೋ ತಂದ್ ಕೊಟ್ಟೆ ಅಂದ್ರ ನಮ್ಮ ಅವ್ವಗ್ ಉಣಿಸಿ ತಿನಿಸಿ ಕಳಸ್ತನ. ಅನ್ಕತನ ನಮ್ಮ ಅವ್ವನ್ ಇಲ್ಲೇ ಇಟ್ಕೋತನ.
ನಿಂದ ಬಾಳ ಆಗೈತಿ. ನಿಮ್ಮ ಅವ್ವ ಬಂದಾಗಿಂದ ನಿಂದ ಬಣ್ಣ ತಿಳಿಯಾಕತೈತಿ.
ಹಾ
ಇವತ್ ಹೋಗಿ ತಗೊಂಡು ಬರ್ತಾನ ಮಟನ್.
ಹಾ ಹೋಗಿ ತಗೊಂಡ್ ಬರ್ರಿ.
ತಗೊಂಡ್ ಬಂದ ಬಳಕ ಆಕಿನ ತಿನಿಸಿ ನಾಳೆ ಸೂರ್ಯ ಹೊಂಡದಕ್ಕೆ ಆಕಿನ ಮನಿ ಬಿಟ್ಟು ಹೊರಗೆ ಹಾಕಿದಿ ಸರಿ, ಇರ್ಲಿಕ್ಕ ನಿನ್ನೂ ಒದ್ದಾಕಿ ಜೋಡಿ ಕಳಿಸಿ ಬಿಡ್ತಾನ.
ಯಾಕ ನಮ್ಮವ್ವ ಅವ್ವ ನನ್ನ ಒದ್ದು ಕಳಸ್ತೀರಿ?
ಹಾ ಬಿಡ್ತಾನ, ತಗೊಂಡು ಬರ್ತಾನ ಇವತ್ತು.
ಹಾ ನಮ್ಮವ್ವ ಬ್ಯಾಸರ ಆಗ್ಯಾಳ ನಿಮಗ.
ದೇನೇರ ಆಗ್ಲಿ ದಸಾರ ಆಗ್ಲಿ
ಬ್ಯಾಸರ ಬಂದ್ ನಾಲ್ಕ್ ದಿವಸ ಆಗೈತಿ.
ಮಾಡ್ತಾನ ನೀನು.
ನಮ್ಮವ್ವ ಬ್ಯಾಸರದಂಗ ಕಾಣ್ತಾಳ ನಿಮಗ. ಲಗುಟ ಯಾವಾಗ ಹೊರಗ್ ಹಾಕಿನತ್ ಕೂತಾರ. ಹೋಗ್ರಿ ತಗೊಂಬರ್ರಿ ನೀವು ಹೋಂತಿನ ಮಟನ್ ತಗೊಂಬರ್ರಿ ಅಂದ ನೋಡಕ್ಕೆ ನಿಮ್ಮನ. ಮೊದಲ್ ತಂದಾರ ಕೊಡ್ ನನ್ ಕೈಯಾಗ, ಅವಾಗ ನಮ್ಮವನ್ ಕಳ್ಸುದು ಬೀಳ್ಸುದು ಅವಾಗ ಹೇಳ್ತ ನಿಮಗ್. ಹೋಗ್ರಿ ಹೋಗ್ಯಾರಿ.
ಪುಣ್ಯ ಹತ್ಲೆಪ್ಪ, ಅಲ್ಲಿದ ನಡ್ಕೋತ ಬರೋದಾಕಿತ್ತು, ದೂರಿಂದ ಬನ್ನಿ.
ಮತ್ ನೋಡುವ ನಿಮ್ಮ ಅಣ್ಣನ ಮನಿಗೆ.
ಆಯ್ತಣ್ಣ, ನಿನ್ನನ್ ಬಾಳ ಉಪಕಾರ ಆಯ್ತಪ್ಪ, ಅಲ್ಲಿದ ತಗೋಬನ್ನಿ. ಆಯ್ತಣ್ಣ. ಅಣ್ಣ ಮನ್ಯಾಗ ಅದಾನೋ ಎಲ್ಲಿ ಹೋಗ್ಯಾನೋ? ಅಣ್ಣ, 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 ವೈನಿ, ವೈನಿ, ಯಾರದ್ರಿ ಮನ್ಯಾಗ?
ಒದ್ರಾಕತ್ಯಾರ, ಯಾರ್ ಬಂದಾರ ಹೊರಗ? ಅಣ್ಣ ಅಣ್ಣ ಆತ ಯಾರು ಕರ್ಕೊಂಡ್ ಹೋಗಾಕ ಬಂದಾರ ಯಾರ? ಅವ್ವ ನೀನಾ ಈಗ ಬಂದೇನ?
ಹ್ಞೂ ವೈನಿ. ಅಣ್ಣ ಎಲ್ಲಿ ಹೋಗ್ಯಾನ?
ಹೂವ ನಿಮ್ಮ ಅಣ್ಣನ ಕತಿ ಆಮೇಲೆ ಮನ್ಯಾಗ ಇರ್ತಾನು,
ಅಣ್ಣ ಅದಾನಿಲ್ಲ ಮನ್ಯಾಗ?
ಜಮ್ಕಂಡಿ ಹೋಗ್ಯಾನ.
ಜಮ್ಕಂಡ್ ಹೋಗ್ಯಾನ. ವೈನಿ, ಅಣ್ಣ ಇದ್ದಂದ್ರ ಅವನ್ ಮುಂದೆ ಎಲ್ಲ ಹೇಳಿ ಗುಳೋ ಅಂತ ಅಳ್ಬೇಕಂತ ಬಂದಾನೆ. ನನಗ್ ಬಾಳ ಕೆಟ್ಟ ದುಃಖ ಆಗೈತಿ.
ಅಳ್ಬ್ಯಾಡ ಗಪ್.
ದಿನಾಲು ಮನ್ಯಾಗ ಬಡಿತಾನ, ಒಂದ್ ತುತ್ತು ಅನ್ನನೂ ಕೊಡಂಗಿಲ್ಲ. ಮಕ್ಕಳೆಲ್ಲ ಉಪವಾಸದಾವ್, ಬಡ್ಯಾನ ಎಲ್ಲಾ ಹುಡುಗರ್ನ ಅಲ್ಲೇ ಬಿಟ್ಟು ಬಂದಾನೆ. ಅದಕ್ಕೆ ನಮ್ಮ ಅಣ್ಣಗ್ ಹೇಳಿ ಕರ್ಕೊಂಡು ಹೋಗ್ಬೇಕಂತ ಬಂದಾನೆ ವೈನಿ. ಮೂರ್ ದಿವ್ಸದಿಂದ ಊಟ ಮಾಡಿಲ್ಲ. ಅಣ್ಣ ಲಗುಟ್ ಬರ್ತಾನ ಮನೆಗೆ.
ಅದಾರ ಎಷ್ಟೊತ್ತಿಗೆ ಬರ್ತಾರ ಯಾರಿಗ್ ಗೊತ್ತೈತಿ? ನಾ ನಾ ಹೋಗಾಗ ನನಗೇನ್ ಹೇಳಿ ಹೋಗ್ಯಾರನ? ಆ ಬಾ ಒಳಗ, ಬರದ್ ಬಂದದಿ ಬಾ, ಒಂಚೂರ್ ನೀರ್ ಕುಡಿಯಕ್ಕೆ ಬಾ.
ಆಯ್ತ್ರಿ ವೈನಿ.
ಈಗ ನೆನಪಾಕಾರ.
ನೀರ್ ಯಾರಿಗೆವ?
ಹಾ ಅಯ್ಯ ಅದು ಒಕ್ಕರ್ಸ್ಕೊಂಡತ್ಲೆ.
ನೀರ್ ಯಾರಿಗೆ? ಇಲ್ಲೇ ಬಾ, ಅಕ್ಕಿ ಕೊಡಕ್ ಕೊಡಾಕ್ ಹೊಂಟೇನ?
ಹಾ ಯಾಕ?
ಬ್ಯಾಡವ್ವ, ನಿನ್ ಗಂಡ ಜಮ್ಕಂಡಿಗೆ ಮಟನ್ ಚಿಕನ್ ತರಾಕ್ ಹೋಗ್ಯಾನ.
ಹಾ
ಆ ಎಲ್ಲಾ ಬಕ್ಕರ್ಸ್ಕೊತೈತೆ ಅದ. ಅದನ್ನ ಹೆಂಗಾರ ಮಾಡತ್ ನಿನ್ ಗಂಡ ಬರ್ಬಾರ್ದು, ಹೊರಗ್ ಹಾಕಿಬಿಡ.
ಹೊರಗ್ ಹಾಕೊಂಡತಿ ಅಂದ್ರ ಹಾ
ಹ್ಮ್, ಹೊರಗ ಹಾಕಾಕಿನ. ಇಲ್ಲ ನಮ್ ಬಾಯಾಗ ಬೀಳಂಗಿಲ್ಲ, ಬೀಳಂಗಿಲ್ಲ ನಮ್ ಬಾಯಾಗ. ಎಲ್ಲಾ ತಾನ ತಿಂದು ಕುಂಡಿರ್ತೈತ್ ನೋಡ.
ಅಯ್ಯೋ ಗಂಡನ ಜೋಡಿ ಜಗಳಾಡಿ ಬಂದತಿ ಮಕ್ಕಳ ಬಿಟ್ಟು
ಆ ಬರುವ ತಕ್ರಿ ಒಟ್ ನಿನ್ ಗಂಡ ಬರ್ಬಾರ್ದು, ಹಾಕಿನ ಒಟ್ ಹೊರಗ.
ಹೊರಗ್ ಹಾಕೊಂಡತಿ.
ಹ್ಮ್, ಹೊರಗ ಹಾಕಿವ. ಹಂಗ ಮಾಡ ನನ್ ಬಂಗಾರಿ.
ಈಗ ನೀರು ಕೊಡದ್ ಬ್ಯಾಡ.
ಬ್ಯಾಡ, ಏನು ಕೊಡ್ಬ್ಯಾಡ, ಚಾನು ಕೊಡ್ಬ್ಯಾಡ, ನೀರು ಕೊಡ್ಬ್ಯಾಡ, ಒಟ್ಟ ಆಕಿನ ಹೊರಗ ಹಾಕು ಒಂದ.
ಹ್ಮ್ ಹಿಡಿ ಕುಡಿ, ನೀನ ನೀರ್ ಕುಡಿ. ಮಾಡ್ತನಾಕಿ ಈಗ ತವ್ರ ಮನಿ ನೆನಪಾಕಾರ ಅನ್ನ ವೈನಿ ಕಷ್ಟ ಬರಂತ್ಲೆ ತವ್ರ ಮನಿ ನೆನಪಾಕೈತಿ. ಏನೇನ ಆತವ?
ಇಲ್ರಿ ವೈನಿ, ನಾ ಅಣ್ಣ ಬರುತಕ್ಕ ಹೋಗಂಗಿಲ್ರಿ. ಇಲ್ದ್ರ ಮತ್ತ ನನ್ ಬಡದ್ ಕೊಂದ ಬಿಡ್ತಾನ್ರಿ ಅವ್. ಈಗ ಹಗ್ಗ ತಗೊಂಡ ಗಿಡಕ್ ತಗೊಂಡ್ ಉರ್ಲಾಕ ಕೂತಿದ್ರಿ. ನಾ ಒಟ್ಟ ಹೋಗಲ್ರಿ. ನಮ್ಮ ಅಣ್ಣ ಬಂದಂದ್ರ ಅವ್ನ್ ಮುಂದ್ ಹೇಳೇ ಹೋಗ್ಕನ್ರಿ ನಾ. ಹ್ಮ್ ಅಣ್ಣ ಎಟೊತ್ತಿ ಬರ್ತಾನತ್ರಿ.
ಯಾಕ ಹಾದ್ಯಾಗ ಬರಾಗ ಎಲ್ಲಿ ಕೆರಿ ಬಾವಿ ಸಿಗ್ಲಿಲ್ಲ ನಿನಗ? ಆ ಈಗಟ್ ಗಂಡ ಹೆಂಡತಿ ನೆಮ್ಮದಿ ಇರ್ಬೇಕತ್ತ ಅದದಿವ ಬಂದ್ ವಾಕರ್ಸ್ಕೊಂಡ್ ಕೂತಾಳ ಇಲ್ಲಿ ತಳ ಊರ್ಕೊಂಡ. ಆ ಅಗ್ಗದ ಅಗ್ಗದ ಕೊಟ್ಟೆನ ಕುಲಕ್ ಹೊರಕತ್ತ, ಕುಲದ ಹೊರಗ ಕೊಟ್ಟೆನ. ಆ ನಾಕ್ ಮಕ್ಕಳ ಬಿಟ್ಟು ಗಂಡನ್ ಬಿಟ್ಟು ಯಾರ್ ಕುಡಿಯಂಗಿಲ್ಲ ಈಗ ಜಗತ್ನ್ಯಾಗ. ಆ ಈಟಿಟ್ ಸಣ್ಣ ಹುಡುಗರು ಕುಡಿಯಾಕತ್ಯಾವ ಈಗ.
ಅಲ್ರಿ
ಕುಡಿತಾನೋ ಬಡಿತಾನೋ ಅಂತ ಹೇಳಿ ನಾವ್ ಮಾಡ್ಕೊಂಡ ಬಂದ ಅಳ್ಕೋತ ಕೂತದಿ ಇಲ್ಲಿ. ಆ
ವೈನಿ, ಒಂದ್ ದಿವ್ಸರ ನಮ್ ನಿಮ್ಮ ಅಣ್ಣ ನಮ್ಮ ಅಣ್ಣ ನಿಮ್ಮನ್ ಬಡ್ದಾನನ್ರಿ? ಹಿಂಗ್ ನಾವ್ ನನ್ ಗಂಡನ ಗತೆ ನಿಮ್ಮನ್ ಬಡ್ದಾನನ? ನನ್ ತಾಯಿ ಸತ್ರ ಏನಾತ್ರಿ? ನಮ್ ದೊಡ್ಡ ಅಣ್ಣ ಅದಾನು, ನನ್ ಕಷ್ಟ ಸುಖ ಹೇಳ್ಬೇಕಂತ ಬಂದಾನಿ. ನೀವ್ ನೋಡಿದ್ರೆ ನಿಂಗೆಲ್ಲಾ ಮಾತಾಡಕತ್ತೀರಿ. ಬ್ಯಾಡಲ್ರಿ, ನಾ ಹೊಕ್ಕನ್. ಎಲ್ ನಮ್ಮ ಅಣ್ಣ ಬರ್ತಕನು ಇರಾಕ.
ಬುಳು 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 ಅಳ್ಕೋತ ಕೂತಿ ಕರ್ಗಾಲ್ಗೇಡಿ. ಆ ಹತ್ತ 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 ನಮ್ಮ ಮನಿ ಅಟ್ ಅಳು ಹಚ್ಚಿ ಹೋಗ್ಬೇಕಂತ ಬಂದೇನ? ಹೇಳ ಇಲ್ಲಿ ಅಳ್ಕೋತ ಕುಂದ್ರಬ್ಯಾಡ ನೀ. ನಿಮ್ಮ ಅಣ್ಣ ಬರ್ಗುಡ್ದ ಮನ್ಯಾಗ ಇಟ್ಕೊ ಹಂಗಲ್ಲ ನನ್ನ.
ವೈನಿ ಗಪ್ರಲ್ಲ ಇನ್ನೊಂದಿಟ ಹಂಗೆಲ್ಲಾ ಮಾಡ್ಬೇಡ್ರಿ ವೈನಿ.
ಹೇಳ ಹೇಳ ನಡಿ ಮೊದಲ ಹೇಳ ಇಲ್ಲಿದ್ ಮನ್ಯಾಂದ.
ಇದು ನನ್ ತವ್ರ ಮನಿ ಐತ್ರಿ.
ಹಾ ತವ್ರ ಮನಿ ಇದ್ರ ಆ ಗಂಡನ ಮನ್ಯಾಗ ಹೆಂಗ್ ಬಾಳ್ಬೇಕು ಹೆಂಗಿಲ್ಲ ವಿಚಾರ ಇಲ್ಲ. ಆ ಓಡಿ ಬಂದಾಳ ಇಲ್ಲಿ ಮಕ್ಕಳ ಬಿಟ್ಟು ಹೇಳ ಇಲ್ಲಿಂದ.
ಗಂಡನ ಮನ್ಯಾಗ ನಾ ಚಂದ ಅದನ್ರಿ. ಇಲ್ರಿ, ನಮ್ಮ ಅಣ್ಣ ಬರುತ್ತಾನ ಹೋಗಂಗಿಲ್ರಿ. ನಾ
ನಿಮ್ಮ ಅಣ್ಣ ಬರಂಗಿಲ್ಲ ಹೇಳ, ನಾಲ್ಕು ದಿವಸ ಬರಂಗಿಲ್ಲ ಅವ. ಹೇಳ.
ನಾಕ್ ದಿವ್ಸ ಬರಂಗಿಲ್ಲತ್ರಿ.
ಹಾ ಬರಂಗಿಲ್ಲ ಹೇಳ ಅವ. ಹೇಳ
ವೈನಿ ಹಂಗ್ ಮಾಡ್ಬೇಡ ವೈನಿ.
ನಡಿ. ಎಲ್ಲಾರ ಕೆರಿಯಾರ ಬಾವ್ಯಾರ ಬಿದ್ದು ಸಾಯಾಗ ಹೋಗ.
ನಾ
ತುಗ ಈಕಿನ ಹೊರಗ್ ಹಾಕಿಕಿನ. ನಡಿ ನಡಿ.
ಬ್ಯಾಡ್ರಿ ವೈನಿ, ವೈನಿ ಹಂಗೆಲ್ಲಾ ಬಡಿಬೇಡ್ರಿ.
ಬಂದ್ ಕೂತಾಳ ಇಲ್ಲಿ ತವ್ರ ಮನಿ ಅತ್ತ ಅನ್ನತ್ತ ಹೇಳ. ಆ
ಈಗ ನನ್ ಹಳೆಯ ಮಗಳು ಸುಖದಿಂದ ಅದಾರ.
ಹಾ
ಬಂದ್ ಹಡ್ರು ಕುಂಡ್ರ ಬೇಡ, ಹೋಗ ನಿನ್ ತವ್ರ ಮನಿ, ಗಂಡನ ಮನೆಗೆ.
ಹಂಗ್ಯಾಕ್ ಮಾಡ್ತೀರಿ ಅತ್ತಿರಿ? ಹಂಗ್ಯಾಕ್ ಮಾಡ್ತೀರಿ ಅತ್ತಿರಿ? ನಾನು ಒಂದ್ ಹೆಣ್ಣ, ನಾನು ನಿಮ್ ಮಗಳ ತರ. ಹಂಗ ಹೊರಗ್ ಹಾಕ್ಬ್ಯಾಡ್ರಿ, ಕೈ ಮುಗಿತೀನಿ. ನನ್ ಗಂಡನ್ ಮನ್ಯಾಗ ಚಲೋ ಇತ್ತ ನಾ ಯಾಕ್ ಬರ್ತೀನಿ ವೈನಿ? ನಮ್ಮ ಅಣ್ಣ ಬರೋಣ ಹೇಳು
ನಿಮ್ಮ ಅಣ್ಣ ಬರ್ತಾನ ನಾ ಇಟ್ಕೊಂಗಲ್ಲ. ಹೇಳ ಹೇಳ. ಎಲ್ಲಾರ ಕೆರಿಯಾರ ಹೊಳೆ ಬಾವ್ಯಾರ ಬಿದ್ದ ಸಾಯೋಗ.
ವೈನಿ. ಹಂಗೆಲ್ಲಾ ಮಾಡ್ಬೇಡ್ ಬಿಡ್ರಿ.
ಹಾದ್ಯಾಗ ಎಲ್ಲಿ ಬಾವಿ ಕೆರೆ ಸಿಗ್ಲಿಲ್ಲ ನಿನಗ್. ನಡಿ ಹೋಗ ನಡಿ. ಇನ್ನೇನ್ ಅಂದ್ರ ನೋಡ್ ನೀನು ಅಣ್ಣ ವೈನಿ ಅಂತ ಹೇಳಿ ಸುಮ್ಮ ಸರ ಹೋಗಿ ಇನ್ನೇ ಮೇಲ್ಯಾರ ಬಂದಿ ಈ ಕಡೆ.
ಏ ತಂಗಿ ಹೋತ್ ಬಾ ಪೀಡ ಪೀಡ ಹೋತ್ ನೋಡು, ಹೋತ್ ನೋಡು.
ಆ ಯವ್ವ ಪೀಡ ಹೋತೆವ್ವ, ಈಗ ಬಾಳ ಸಂತೋಷ ಆಗತೈತಿ ನೋಡುವ.
ಸಂತೋಷ ಆತ್ ನೋಡ್ ತಂಗಿ.
ಎರಡ್ ಕಿಲೋ ಹುಣ್ಸಿನ ಮಟನ್ ನಾವ ತಿನ್ನೋದ.
ಮಟನ ನಾವ ತಿನ್ನೋದ.
ಹ್ಮ್, ನಿನ್ ಬಾಯನ್ ಹೊಲಸ್ ಹೋಗ್ಬೇಕಲ್ಲ.
ಹ್ಮ್ ಹೋಗ್ಬೇಕಲ್ಲ ತಂಗಿ, ಕಮ್ಮಗ್ ಮಾಡಿ ಹಾಕ್ರಿ ಅವ್ವ.
ಹಾ ಹ್ಞೂ ಯವ್ವ, ತಿಂದ ತಿಂದ ಕಮ್ಮಗ ಬಾಯನ್ ಹೊಲಸ್ ಕಳ್ಕೊಳಕ್ಕೆ.
ಹಾ ನಡಿ ಏನು ಒಳಗ್ ಹೋಗುನು.
ಒಳಗೇನ್ ಹೋಗಿ ನಿನ್ ಹಳೆ ಬರ್ತಾನ, ಕುಂದ್ರಿ ಇಲ್ಲಿ, ಕುಂದ್ರ ಕಾಟಿಗೆ.
ಇಲ್ಲ ಕುಂಡ್ರ ಕಾಟೆಗೆ.
ಮತ್ತ ಜನ್ಕಂಡ್ ಹೋದ ಇನ್ನ ಬರುವಲ್, ಒಂದ್ ಹರ್ಯಾಗ ಹೋಗ್ಯಾನ.
ಏನ್ಪ ನಾ ಸಂತಿ ಇದೆ ಏನ್ ಹಿಂಗ ಸಂತಿ ಬಾಳ್ ಮಾಡ್ದಂಗಿದಿಲ್ಲ?
ಅವನು ಬೀಗ್ರ ಏನಿಲ್ಲ, ಅತ್ತಿ ಬಂದಿಳ ಮನ್ಯಾಗ ಹೆಣ್ಮಕ್ಳು ಜಗಳ ತೆಗ್ಯಾಕ್ತಿದ್ದು.
ಹಾ, ನಿಮ್ಮ ಅಕ್ಕನ ನಿಮ್ ತಂಗಿ ಅದಲ್ಲ, ಅವ್ರು ಬಂದಿರ್ ಇದೇಗ. ನಾನ ಹೊಲಕ್ ಹೋಗಿನಿ, ಬಿಟ್ಟು ಬನ್ನಿ ಮನಿಗೆ. ಆಕೇನೋ ಜಗಳಾಡಿ ಬಂದಂಗದಾಳತ್ ನೋಡ.
ಅನ್ ಅಂದ್ರ ನಮ್ ತಂಗಿ ಬಂದಿಳನ,
ಹಾ ಬಂದಾಳ, ಏನೋ ಜಗಳಾಡಿ ಬಂದಾಳತ್ ನೋಡ.
ಜಗಳ ಆಡಿ ಬಂದಾಳು.
ಹಾ ಬಂದಾಳತ್ತ, ಈಗ ಮನಿಗಾರ ಬಿಟ್ಟು ಬಂದ ನೋಡ್. ನಾನ ಹೊಲಕ್ ಹೋಗಿನಿ, ಹೊಲದಿಂದ ಬಂದೆ.
ಏನ್ ಪೌನ್ಯಾರ ಒಟ್ಟ ಅವ್ರ ಗಂಡ ಹೆಂಡತಿ ಜಗಳನ ತೆಪ್ಪು ಹೊಲ್ದಾಗೈತಿ ಒಟ್ಟ.
ಏನ್ ಮಾಮ ಏನ್ ಮಾಮ?
ಮೊನ್ನೆರೆ ಹೋಗಿ ತಾಕೀತ್ ಮಾಡಿ ಬಂದೀನಿ, ಮತ್ ಬಂದಾಳ.
ಹಾ ಮತ್ ಬಂದಾಳ ನೋಡ್ ಮಾಮ, ಬಿಟ್ಟು ಬಂದ.
ಏ ಆಯ್ತಿಗಪ್ಪ ಈ ಬಿಗ್ರ ಅವಸರ್ಲೆ ಹೋಗ್ಕೊಂಡು.
ಹಾ ಹೋಯ್ ಬಾ ಮಾಮ.
ಹಾ
ಹಾ ಹೋಯ್ ಬಾ.
ಏನ್ ಮಾಡ
ಬಾಳ್ ಚಲೋ ಆತ್ ನೋಡಿಯವ್ವ.
ಚಲೋ ಆತ್ ನೋಡು, ಮನ್ಯಾಗಿನ ಪೀಡ ಹೊರಗ್ ಹೋತ್ ನೋಡು.
ಆ ಹ್ಮ್ ಹ್ಮ್ ಬಂದ್ರಿ, ನಿಮ್ದ ದಾರಿ ಕಾಯ್ಕೋತ ಕೂತೀವಿ ಅವ್ವ ಮಗಳು ಒಂದ್ ಹರ್ಯಾ ಅಂದ್ರ.
ಇದು ಇದ ತಂಗಿ ಗಿರ್ಜವ್ ಬಂದಿಳತ್ಲ,
ಆ
ಎಲ್ಲಿದಾಳ ತಂಗಿ? ಗಿರ್ಜವ, ಗಿರ್ಜವ,
ಆ ಎದಕ್ ಒದ್ರಾತಾರ ಕಿವಿ ಕಿತ್ತ ಆಡಿನಗತೆ? ಆ ನಿಮ್ ತಂಗಿ ಬಂದಿರತ್ ನಿಮಗ್ ಯಾರ್ ಹೇಳಿರ? ಯಾರ್ ಹೇಳ್ಯಾರ ನಿಮಗ?
ಏಯ್ ಯಾರ ಕೇಳ ಬರಕ? ನಮ್ ಪವನ್ಯ ನಾಗಪ್ಪ ಗಾಡಿ ಮೇಲೆ ತಂದ್ ಇಳಿಸಿ ಹೋಗ್ಯಾನತ್ ನನಗ ಈಗ ಬರಾ ದಾರ್ಯಾಗ ಹೇಳಿದ. ಎಲ್ಲಿದಾಳಕ್ಕೆ?
ಆ ಗೊತ್ತಾಗೇತಿ.
ನಂಗು ತಂಗಿ ಏನ್
ಹಾ ಬಂದದ್ ಗೊತ್ತಾಗೇತಿ. ಇನ್ ಹೆಂಗ್ ಮಾಡುದವ್ವ? ಗಪ್ ರೀ, ಆಕೆ ಅಲ್ಲ ಬಂದಿಳ್ರಿ, ನಿಮ್ ತಂಗಿ ಬಂದಿಳ. ಆ ಮೂರ್ ದಿವ್ಸಕ್ಕೊಮ್ಮಿ ಬಂದ್ ಬಂದ ಜಗಳಾಡಿ ಕೂತ್ರ ನಿಮ್ದು ಅಬ್ರು ಅಬ್ರು ಅನ್ರಿ. ಆ ನೀವು ನಾಕ್ ಮಂದ್ಯಾಗ ಅಡ್ಡಾಡವ್ರ, ನಿಮ್ ಒಬ್ರು ಹೋದ್ರ ಒಂದ, ನನ್ ಒಬ್ರು ಹೋದ್ರ ಒಂದ. ಅದಕ್ಕ ಹಂಗ ಮೂರ್ ದಿವ್ಸಕ್ಕೊಮ್ಮೆ ಮೂರ್ ದಿವ್ಸಕ್ಕೊಮ್ಮೆ ಜಗಳಾಡಿ ಬರ್ಬ್ಯಾಡವಾ, ನಿನ್ ಗಂಡನ ಮನ್ಯಾಗ ನೀ ಚಂದಂಗಿ ಬಾಳೆ ಮಾಡ್ಕೊಂಡ್ ತಿನ್ನತ್ ಹೇಳಿ ನಾನ ಕಳಿಸಿ ಬಂದನ್ರಿ. ರಥತ್ ಹೋಗಿ ಕಳಿಸಿ ಬಂದ್ ಇಲ್ಲೇ ಕೂತೀನಿ.
ಏಯ್ ಕಸ್ಮಾಲ್ ಹೆಂಗಸ, ಅಕ್ಕಿ ಗಂಡನ ಮನ್ಯಾಗ ಚಲೋ ಇದ್ದಳಂದ್ರ ಅಕ್ಕಿ ಯಾಕೆ ಇಲ್ಲಿ ಬರ್ತಿಳ? ಆ ಆಕಿಗೇನೋ ಕಷ್ಟ ಆದಾಗ ಓಡಿ ಬಂದಾಳ.
ಹ್ಮ್
ಒಡ ಹುಟ್ಟಿದ ಅಣ್ಣ ಅದಾನ ಅಂತೇಳಿ ತನ್ನಲ್ಲಿದ್ದ ನೋವು ಹೇಳ್ಕೋಬೇಕಂತ ಓಡಿ ಬಂದಕ್ಕೆ ನಾ ಬರುಕಿಂತ ಮುಂಚೆ ಮನೆ ಬಿಟ್ಟು ಹೊರ ಕಳಿಸಿದೇನ. ಏಯ್ ನೀನು ಒಂದ್ ಹೆಣ್ಣು ತಗೋ ಚೀಲ.
ಹ್ಮ್ ಹ್ಮ್
ನಮ್ಮ ತಂಗಿ ಏನ್ ಮಾಡ್ಕೊಂಡ್ಳು, ಎಲ್ಲೋ ಆದಳೇನೋ. ತಾಯಿ ಮಗಳ ಕೂಡಿ ತಂದತ್ತ ಬಗ್ಸಿದ್ರಲ್ಲ ತಿನ್ರಿ.
ಅವ್ವಾ
ನನ್ನ ತಂಗಿಗೋಸ್ಕರ ನಾನ್ ನಿಂದ್ರಂಗಿಲ್ಲ.
ಏ ಯವ್ವ ತಗೋ ಇದನ್ನ.
ಗಿರ್ಜವ್ವ ಗಿರ್ಜವ್ವ,
ರೀ ನಾನು ಬನ್ನಿ ಗಪ್ರಿ, ನಾನು ಬರ್ತನ ಗಪ್ರಿ.
ನಾನು ಜೋಡಿ ಬಂದೆ ಅಂದ್ರೆ ಕುತ್ತಿಗೆ ಕೊಂದು ಬಿಡ್ತೇನ.
ಅವ್ವ ಮತ್ ನಾನು ಬರ್ತೇನ್ ನಡ್ರಿ.
ಏಯ್, ಅಣ್ಣ ತಂಗಿಯರ ಮಮಕಾರ ನಿನಗೇನು ಗೊತ್ತಾಗಬೇಕೆ?
ಆ ನನಗೂ ದಾ ನೋಡ್ರಿ ಅನ್ನ, ನನಗೂ ಗೊತ್ತಾಕೈತಿ. ಆಕಿ ಬುದ್ಧಿ ಬರ್ಲತ್ ಹೇಳಿ
ನಿಮ್ಮವ್ವ ನೀನು ಕೂಡಿ ಏನ್ ಮಸ್ಲೋತ್ ಮಾಡಿರೇನೋ ನಮ್ಮ ತಂಗಿಗೆ.
ನಾವ್ ಏನು ಮಾಡಿಲ್ರಿ.
ಗಿರ್ಜವ್ವ
ಅಯ್ಯ ನಿಂದ್ರ, ನಾನು ಬರ್ತನ.
ಹೇಳಿ ಹೇಳಿ, ನನ್ನ ಜೋಡಿ ಬಂದ್ರ ನೀನು ಎತ್ತು ಉರ್ಲ ಹಾಕಿ ಬಿಡ್ತೇನೆ ನಿನ್ನ.
ನಾ ಬರಕಂದ್ರ ಬರಕ್ ನಾನು ಹುಡ್ಕ್ಯಾಡಕ.
ಗಿರ್ಜವ್ವ, ಗಿರ್ಜವ್ವ,
ಅವ್ವ ಮಗಳು ಕೂಡಿ ನಾವ್ ಮಾಡಿದೆವು. ಗಬಾನ ನನ್ನ ಅಳಿಯ ನನ್ನ ಮಗಳಿಗೆ ಏನಾರ ಮಾಡಿದ್ದಾನು ನಾನು ಓಡ್ತೀನಿ.
ಓಡ್ಬೇಡ್ರಿ.
ದುರ್ಗಾ ಪರಮೇಶ್ವರಿ, ಈ ಗುಡಿಯಾಗ ಅದಾಳ ನನ್ನ ತಂಗಿ.
ಯವ್ವ ಯವ್ವ ಏನಾತ ಯವ್ವ ಇವ್ರಿಗೆ ಯಾಕೆ ಮಾಡತ್ತಾರ ತಲಿ ಕೆಟ್ಟಾರ್ಗತ್ತೆ.
ಏಯ್, ಮುಟ್ಟಬೇಡ ನೀ ನನ್ನ, ನಾನು ಮುಟ್ಟಬೇಡ.
ಹಂಗೆಲ್ಲ ಓಡ್ಬೇಡ, ನಿಂದ್ರಿ ನಿಂದ್ರಿ. ಹಂಗೆಲ್ಲ ಮಾಡ್ಬ್ಯಾರ್ದ್ರಿ, ಹಂಗೆಲ್ಲ.
ಏಕ ಬಿಡೆ, ನನ್ ಮುಟ್ಟಬೇಡ. ನನ್ನ ತಂಗಿ ಎಲ್ಲಿ ಹೋಗಿರ್ಬೇಕ?
ಬರ್ತಾಳ ಗಪ್ರಿ ಆಕಿ ಮತ್ತ ಬರ್ತಾಳ್ರಿ ಆಕಿ ಮತ್ತೆ.
ಲೇ, ಅಲ್ಲಿ ನೋಡು, ಅಲ್ಲಿ
ಹಾ
ನನ್ನ ತಂಗಿ,
ಯವ್ವ ಚಪ್ಪಲ್ ಇಲ್ಲದಾವ್ರಿ.
ನನ್ನ ತಂಗಿ ಚಪ್ಪಲ್ ಇಲ್ಲೇ ಅದಾವ.
ಹ್ಮ್ ಯವ್ವ ಹೇಳ್ರಿ.
ಅಂದ್ರ ನಮ್ ತಂಗಿ ನಮ್ ತಂಗಿ ಇಲ್ಲ ಸರಿಯಾಗಿ ಬಿದ್ದಾಳ. ಅಯ್ಯೋ ಗಿರ್ಜವ್ವ, ಗಿರ್ಜವ್ವ, ನಾನು ಬರ್ತೇನೆ, ನೀ ಇಲ್ಲದೆ ನಾ ಇರಂಗಿಲ್ಲ.
ರೀ ಹಂಗೆಲ್ಲ ಮಾಡ್ಬೇಡ್ರಿ. ಬರ್ತಾಳ ಆಕಿ, ಬರ್ತಾಳ ಗಪ್ರಿ, ಬರ್ತಾಳ ಗಪ್ರಿ.
ಬಿಡೆ, ನನ್ನ ತಂಗಿನ ಮೋಸ ಮಾಡಿದ್ರಿ ನೀವಿಬ್ರು.
ಹಂಗ
ಗಿರ್ಜವ್ವ, ಗಿರ್ಜವ್ವ, ಅಯ್ಯೋ ನನ್ನ ತಂಗಿ ಗಿರ್ಜವ್ವ, ಇಲ್ಲ ಗಿರ್ಜವ್ವ, ನಾನು ಬರ್ತೀನಿ ಗಿರ್ಜವ್ವ. ಗಿರ್ಜವ್ವ,
ಬಿಡಣ್ಣ, ನಾ ಸಾಯ್ಬೇಕನ್ನ ಬಿಡಣ್ಣ, ನಾ ಸಾಯ್ಬೇಕನ್ನ, ನಾ ಯಾರಿಗೂ ಬೇಕಾಗಿಲ್ಲ, ಬ್ಯಾಡ ಬಿಡಣ್ಣ.
ಇಲ್ಲ ಇಲ್ಲ ಇಲ್ಲ
ಅಣ್ಣ, ನಾನು ಸಾಯ್ಬೇಕು, ಅಣ್ಣ, ನಾನ್ ಸಾಯ್ಬೇಕು ಬಿಡಣ್ಣ.
ಗಿರ್ಜವ್ವ,
ಬ್ಯಾಡ ಬಿಡ ಅಣ್ಣ, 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 ಸಾಯ್ಬೇಕು ಬಿಡಣ್ಣ, ಬ್ಯಾಡ ಬಿಡಣ್ಣ, ಅಣ್ಣ, ಬ್ಯಾಡ ಬಿಡಣ್ಣ, ನಾನ್ ಸಾಯ್ಬೇಕು ಬಿಡಣ್ಣ, ಬಿಡಣ್ಣ, ಬೇಡಣ್ಣ, ನಾನು ಯಾರಿಗೂ ಬೇಕಾಗಿಲ್ಲ, ಬ್ಯಾಡಣ್ಣ, ನನ್ ಬ್ಯಾಡ ಬಿಡಣ್ಣ, ನಾನ್ ಸಾಯ್ಬೇಕು ಬಿಡಣ್ಣ.
ಗಿರ್ಜವ್ವ,
ನನಗೇನಾದ್ರೂ ಆಗೋತಕ್ ನಿನಗೇನು ಆಗ್ಬಾರ್ದಣ್ಣ.
ಇಲ್ಲ, ಹಾಗಾದ್ರೆ ಬನ್ನಿ ಬಾರು.
ಬೇಡಣ್ಣ.
ಬರ್ರಿ ಬರ್ರಿ ಬರ್ರಿ. ಹೂವ ಸಾಕ ಸಾಕ. ಹೇಳ್ರಿ ಹೇಳ್ರಿ ಹೇಳ್ರಿ. ಇವ ಹೇಳ, ಇವ ಹೇಳ, ನನ್ ಹೆಣ್ಣು ಮಗಳ ಹೇಳ. ಇವ ಇವ ನೀರದು ಕುಳ್ದಾವ ನೋಡಿ ಯವ್ವ.
ಅವ್ವ ಮಕ್ಕಳ ಮುಟ್ಟಬೇಡ್ರ ನನ್ನ ತಂಗಿನ.
ಯಾಕ್ರಿ?
ನನ್ನ ತಂಗಿ ಹೊತ್ತಿ ನೀರಾಗಿ ಬೀಳ್ಬೇಕಾದ್ರ ನೀವ ಕಾರಣ.
ಏನ ಸಿಟ್ ಎಳೆದಾಗ
ನೀವೆಲ್ಲ ಕಾರಣ ಅಂದ ಬಳಿಕ ನಿಮ್ಮಂತ ರಾಕ್ಷಸರು ಬದುಕಬಾರ್ದು.
ನೋಡಿಲಿ, ಒಂದ್ ಸಿಟ್ ಎಳೆದಾಗ ಒಂದ್ ಮಾತಂದ್ರ ಅದಕ್ಕ ನನ್ ಕರೆ ಇವ
ಏ ಎಲ್ಲಿ ಹೊಡಿ ಮೆತ್ತಗ ತುಳಿ. ನನ್ನ ತಂಗಿ ಸಾವಿಗೆ ಕಾರಣ ಆದ ನಿಮ್ಗೆ ಯಾರು ಬದುಕಂಗಿಲ್ಲ.
ನನಗೇನು
ನಡ್ರಿ.
ಅಣ್ಣ, ಅಣ್ಣ, ಬ್ಯಾಡಣ್ಣ, ಅವ್ರಿಗೇನು ಮಾಡ್ಬೇಡ ಬಿಡಣ್ಣ, ಬ್ಯಾಡಣ್ಣ.
ಯಾಕವ್ವ ಯಾಕವ್ವ ಯಾಕ ಬೇಡವ?
ಯವ್ವ ನನ್ ಜೀವ ಉಳಿತೇವ್ವ, ಯವ್ವ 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 ನನ್ ಜೀವ ಉಳಿತೇವ್ವ,
ನೋಡು, ನಿನ್ನ ಸಾವಿಗೆ ತವರು ಮನಿ ಅಂತ ಬಂದ್ರ ಇಟ್ಟುಕೊಳ್ಳಾರ್ದ ನಿನ್ನ ಮನೆ ಬಿಟ್ಟು ಹೊರಗೆ ಕಳಿಸಿದ ರಾಕ್ಷಸರು ಇವ್ರು.
ಯವ್ವ ಯವ್ವ
ಇಲ್ಲಣ್ಣ, ಆಕೆ ನಮ್ಮ ಮನಿ ಮಹಾಲಕ್ಷ್ಮಿ ಇದ್ದಾಳಣ್ಣ, ಅವ್ರನ್ನೆಲ್ಲ ಹಂಗ ಅನ್ಬೇಡ. ನನ್ನ ಹಣೆ ಬರನ ಸರಿ ಇಲ್ಲ, ಯಾರಿಗಂದ್ ಏನ್ ಮಾಡುದಣ್ಣ? ದಯವಿಟ್ಟು ನಿನ್ ಕೈ ಮುಗಿತೀನಿ, ಅತ್ತಿಗೆಗೆ ಏನು ಮಾಡ್ಬೇಡ.
ಏಯ್ ಕೇಳಿದನ ಕೇಳಿದ ನನ್ನ ತಂಗಿ ಮಾತು.
ಯವ್ವ.
ಹಾ
ಹೌದ್ರಿ, ನನ್ ಹೆಣ್ಣು ಮಗಳು ಭಾಳ ಚಲೋ ರೀ. ನಾನ ಈಕಿ ಮನಸ್ಸು ಅರ್ಥ ಮಾಡ್ಕೊಳ್ದ ನೀವ ಎರಡ್ ಕಿಲೋ ಹುಂತಿನ ಮಟನ್ ತರಾಕ್ ಹೋಗಿರ್ಲೆ, ಅದನ್ನ ಅಕ್ಕೆ ತಿತ್ತಾಳ ಅಂತೇಳಿ ಹಂಗ ಸುಳ್ಳು ಸುಳ್ಳು ಆಕಿ ಮ್ಯಾಲ ಬೇದ ಬಡದ ಹೊರಗ್ ಹಾಕೇನಿವ್ವ. ನನ್ ತಪ್ಪಾತೇವ, ನನ್ ಹೆಣ್ಣು ಮಗಳು ನನ್ ಕ್ಷಮಿಸ್ಬಿಡಿಯವ್ವ. ಬಾಯವ್ವ ಬಾಯವ್ವ.
ಏ ಮುದುಕಿ, ಹಾ ನೀನು ಒಂದು ಹೆಣ್ಣು ಹಡದದಿ, ಒಂದು ಹೆಣ್ಣಿನ ಮನಸ್ಸು ಅರ್ಥ ಮಾಡಿಕೊಳ್ಳಾರ್ದ ಕೇವಲ ನಿನ್ನ ಬಾಯಿ ಚಪ್ಪಲಿಗಾಗಿ ಒಂದು ಜೀವನಾನ ತೆಗ್ಯಾಕ ನಿಂತಿದ್ದಿಲ್ಲ. ಆ
ಇಲ್ರಿ ದೇವ್ರ, ತಪ್ಪಾತ್ರಿ ನಾವ್ ಮಾಡಿದ್.
ಕುರಿ ಕೋಳಿ ದೇವರ ಹೆಸರ ಮೇಲೆ ಬಲೆ ಕೊಟ್ಟ ಬಾಯಿ ಚಪ್ಪಲಿ ತೀರಿಸ್ಕೋ ಜನ ನೀವ ಅನ್ನೋದಕ್ಕ ಸಾಕ್ಷಿ ಮಾಡಿಕೊಟ್ರಿ. ಬೇಡ, ನಮ್ಮ ಮನ್ಯಾಗ ಇನ್ನೊಂದು ಅರಗಳಿಗಿರಿ ಬೇಡ, ನಡಿ ನಮ್ಮ ಮನೆ ಬಿಟ್ಟು ಹೊರಗೆ.
ಬೇಡಣ್ಣ ಬೇಡಣ್ಣ, ಪಾಪ ಅವಳಿಗೆ ಯಾರು ಇಲ್ಲ, ಅತ್ತಿಗೆನ ಅವಳಿಗೆ ದಿಕ್ಕು. ಅಕ್ಕಿ ನಮ್ ತಾಯಿ ಸರಿ ಅಣ್ಣ, ಅಕ್ಕಿನ ಮನೆ ಬಿಟ್ಟು ಕಳ್ಸ್ಬೇಡ, ಅಕ್ಕಿ ನಮ್ಮ ಮನ್ಯಾಗ ಇರ್ಲಿ.
ಹ್ಞೂನ್ರಿ.
ಹ್ಞೂ ಬ್ಯಾಡಣ್ಣ, ದಯವಿಟ್ಟು
ಕೇಳಿದಿನ ನಮ್ಮ ರಕ್ತ ಅಂತ ಗೊತ್ತದನ? ವಿಷ ಇಕ್ಕಿದವ್ರಿಗೆ ಹಾಲು ಉಣಸು ಮಣಿತ ನಮ್ಮದು ಅಂತ ಮನ್ಯಾಗ ವಿಷ ಹಾಕ.
ಇಲ್ರಿ ಇಲ್ರಿ, ತಪ್ಪಾತ್ರಿ ನಂದ,
ಛ, ನಿನ್ನ ಮೋತಿ ನೋಡಕ ನನಗೆ ಅಸಹ್ಯ ಆಕತಿ.
ಅಣ್ಣ.
ನಂದು ತಪ್ಪಾತಂತ ಹೇಳಿವ.
ನನ್ನ ಮಗಳು ಸರಿವಾ ತಂಗಿ, ನಿನಗೇನ್ ಹಂಗ ಮಾಡಂಗಿಲ್ಲ, ಬಾ ಯವ್ವ ಹೋಗುನು.
ನಮ್ ತಾಯಿ ಸತ್ತು ಹೋಗ್ಯಾಳಣ್ಣ, ನಮ್ಮ ತಾಯಿ ಸ್ಥಾನ ಕೊಟ್ಟು ಇವಳ ಮನೆಯಲ್ಲಿ ಇಟ್ಕೊಳ್ಳೋಣ.
ಇವ ಹ್ಞೂ ಯವ್ವ, ಅಟ್ ಮಾಡ್ ಪುಣ್ಯ ಹತ್ತೈತಿ.
ಹ ಹೌದಮ್ಮ.
ನಮ್ಮ ಅವ್ವನ ಹೊರಗ್ ಹಾಕಬೇಡ್ರಿ, ನಮ್ಮ ಅವ್ವನ ಹೊರಗ್ ಹಾಕಬೇಡ್ರಿ.
ನಮ್ಮ ಅಣ್ಣ ಏನಾದ್ರು ಮಾತಾಡಿದ್ರ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ.
ತಂಗಿ
ಹೌದಣ್ಣ, ನಮ್ಮ ಅಣ್ಣ ತುಂಬಾ ಒಳ್ಳೆಯವನು.
ಕೇಳಿದಿನವ, ಬರ್ರಿ ಇನ್ನರಿ.
ಬಾ ಯವ್ವ, ಒಟ್ಟ ನಿನ್ ಮ ತವ್ರ ಮನ್ಯಾಗ ಇಟ್ಕೋತನ್ ನಡಿ ನಡಿಯವ್ವ.